ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಸ್ಮಿತಾ. ನಮ್ಮ ಊರು ಹೆಸರು ಗುಂದ. ಇವತ್ತು ನಾನು ಮಾಡ್ತಾ ಇರೋ ಅಡುಗೆ ಮೆಂತ್ಯ ಸೊಪ್ಪುದು ಬಾತು. ಮೊದಲು ನಮಗೆ ಊಟ ಕೊಡೋ ರೈತರಿಗೆ ನಮಸ್ಕಾರ ಹೇಳೋಣ. ಈಗ ಬಾತ್ ಮಾಡೋಕ್ಕೆ ಏನೇನು ಬೇಕು ನೋಡೋಣ. ಒಂದು 3 ಸ್ಪೂನು ಎಣ್ಣೆ, ಒಂಚೂರ ಸಾಸಿವೆ, ಒಂಚೂರ ಜೀರಿಗೆ, ಹಸಿಮೆಣಸು, ಕರಿಬೇವು, ಶೇಂಗಾ, ಈರುಳ್ಳಿ, ಅರಿಶಿನ, ಲಿಂಬು, ತೊಳೆದು ಕಟ್ ಮಾಡಿರೋ ಮೆಂತ್ಯ ಸೊಪ್ಪು, ಅಕ್ಕಿ. ಶುರು ಮಾಡೋಣ. ತಕೊಂಡಿರೋ ಅಕ್ಕಿನ 3 ಸತಿ ತೊಳಿಬೇಕು. ಈಗ ನಾನು ಚೆನ್ನಾಗಿ ಅಕ್ಕಿ ತೊಳ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ಎಣ್ಣೆ ಹಾಕೋಣ. ಸ್ವಲ್ಪ ಸಾಸಿವೆ ಹಾಕಬೇಕು, ಸ್ವಲ್ಪ ಜೀರಿಗೆ ಹಾಕಬೇಕು, ಸ್ವಲ್ಪ ಶೇಂಗಾ ಹಾಕಬೇಕು, ಆಮೇಲೆ ತಿರುಗಿಸ್ಬೇಕು. ಈಗ ಸ್ವಲ್ಪ ಹಸಿಮೆಣಸು ಹಾಕೋಣ. ಅಯ್ಯಪ್ಪೋ, ನಂಗೆ ಭಯ ಆಗತ್ತಪ್ಪ. ಈಗ ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ ಹಾಕಬೇಕು. ಚೂರು ಮಿಕ್ಸ್ ಮಾಡೋಣ. ಕರಿಬೇವು ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಮೇನ್ ಐಟಮ್ಮು ಮೆಂತ್ಯ ಸೊಪ್ಪು ಹಾಕೋಣ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಹಾಕಬೇಕು. ಆಮೇಲೆ ಚೂರ ಅರಿಶಿನ ಹಾಕಬೇಕು. ಮತ್ತೆ ತಿರುಗಿಸಿ. ಇವಾಗ ತೊಳೆದಿರೋ ಅಕ್ಕಿನ ಹಾಕೋಣ. ಆಮೇಲೆ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಬೇಕು. ಆಮೇಲೆ ಮುಚ್ಚಿಡೋಣ. Wait for 5 minutes. ದೊಡ್ಡವ್ರು ಹೇಳ್ತಾರೆ, ಪ್ರೀತಿಯಿಂದ ಅಡುಗೆ ಮಾಡಿದ್ರೆ ಅಡುಗೆ ತುಂಬ ಟೇಸ್ಟಿ ಆಗುತ್ತೆ. ಅದಕ್ಕೆ ನಾನು ಪ್ರೀತಿಯಿಂದ ಅಡುಗೆ ಮಾಡಿದ್ದೀನಿ. So colorful. ಎಲ್ಲರೂ ಬನ್ನಿ, ಜೊತೆಗೆ ಊಟ ಮಾಡೋಣ. Thank you so much.